ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ವಿಶದ ಡಾಕ್ಟರ್ ಡಾ ಬಸವಲಿಂಗಪಟ್ಟದೇವರು ನುಡಿದರು ಬೀದರ್ ಜಿಲ್ಲೆಯ ಬಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಶರಣರು ಕೊಟ್ಟ ಸಂದೇಶ ಮರಣವೇ ಮತ್ತು ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವದ ಹಬ್ಬದ ಪೂರ್ವಭಾವಿ ಸಭೆ ಮಂಗಳವಾರ ಉದ್ದೇಶಿಸಿ ಸಾನಿಧ್ಯ ವಹಿಸಿ ಮಾತನಾಡಿದ ಹನ್ನೆರಡನೇ ಶತಮಾನದ ತತ್ವದ ಸಲುವಾಗಿ ಅನೇಕ ಶರಣರು ಬಲಿದಾನ ಮಾಡಿದ್ದಾರೆ ಇದನ್ನು ಜಗತ್ತಿಗೆ ತಿಳಿಸುವ ಕಾರ್ಯವಾಗಬೇಕು ಆದರೆ ಹನ್ನೆರಡನೇ ಶತಮಾನದಲ್ಲಿ ನೂರಾರು ಶರಣರು ತತ್ವಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ ಬಾಲ್ಕಿನ ಪ್ರಾರಂಭವಾದ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬವನ್ನು ರಾಷ್ಟ್ರದಾದ್ಯಂತ ಎಲ್ಲರೂ ಆಚರಿಸುವಂತಾಗಬೇಕು ಈ ಹಬ್ಬಕ್ಕೆ ರಾಷ್ಟ್ರ ಅಧ್ಯಕ್ಷರು ಚಾಲನೆ ನೀಡುವ ಕಾಲ ಕೂಡಿ ಬರ್ತದೆಂದು ಭವಿಷ್ಯ ನುಡಿದರು ನಾಡೋಜಿ ಡಾಕ್ಟರ್ ಬಸವಲಿಂಗಪಟ್ಟದೇವರು ಹಿರೇಮಠ ಪೀಠಾಧಿಪತಿಗಳಾದ ಗುರುಬಸವ ಪಟ್ಟದೇವರು ಮೂಢನಂಬಿಕೆ ಅಂಧಶ್ರದ್ಧೆ ಹೋಗಲಾಡಿಸಿ ಬಸವ ತತ್ವವನ್ನು ನಿಷ್ಠೆಯಿಂದ ಪ್ರತಿಯೊಬ್ಬರಲ್ಲಿ ಬೆಳೆಸುವ ನಿಟ್ಟಿನಲ್ಲಿ ಮರಣವೇ ಮಹಾನವಮಿ ಮತ್ತು ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಹಬ್ಬ ಆಚರಿಸಲಾಗುತ್ತದೆ ತತ್ವನಿಷ್ಠೆಗಾಗಿ ಬಲಿದಾನ ಮಾಡಿದ ಶರಣರನ್ನು ನೆನೆಯುವುದೇ ಈ ಹಬ್ಬದ ವಿಶೇಷವಾಗಿದೆ ಎಂದರು ಮತ್ತು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಪ್ರತಿದಿನ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಸ್ಥಳ ಶ್ರೀ ಚನ್ನಬಸುವ ಆಶ್ರಮ ಈ ಕಾರ್ಯಕ್ರಮ ನಡೆಯಲಿದೆ ಮತ್ತು ಸಕಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಾಗೂ ಎಲ್ಲರೂ ತಪ್ಪದೆ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ಸುಗೊಳಿಸಬೇಕಾಗಿ ಶರಣೆ ಚಂದ್ರಕಲಾ ಪ್ರಭು ದಿಗ್ಗೆ ಅಧ್ಯಕ್ಷರು ಮರಣವೇ ಮಹಾನಮಿ ಮತ್ತು ಕಲ್ಯಾಣ ಕ್ರಾಂತಿ ಉತ್ಸವ ಸೇವಾ ಸಮಿತಿ ಬಾಲ್ಕಿಯವರು ತಿಳಿಸಿರ್ತಾರೆ ಹಾಗೂ ಶರಣೆ ಮಲ್ಲಮ್ಮ ನಾಗನಕೆರೆ ಅವರಿಂದ ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಶಿವಯೋಗ ಕಾರ್ಯಕ್ರಮ ನಡೆಸಿಕೊಡ್ಲಿದ್ದಾರೆ ಪ್ರತಿದಿನ ವಿದ್ಯಾರ್ಥಿನಿಯರಿಂದ ಮರಣವೇ ಮಹಾನವಿ ಕುರಿತು ವಿಶೇಷ ಉಪನ್ಯಾಸ ನಡೆಸಲಾಗುವುದು ಕಾರ್ಯಕ್ರಮದಲ್ಲಿ ಹಿರೇಮಠ ಸಂಸ್ಥಾನದ ಕಾರ್ಯದರ್ಶಿಗಳಾದ ಮಹಾಲಿಂಗ ಸ್ವಾಮೀಜಿಗಳು ವೀರಣಕುಂಬಾರ್ ರಾಜು ಜುಬೇರೆ ಇನ್ನಿತರರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾವಿದ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯಬೇಕು ಇನ್ನು ಆ ಪ್ರಜ್ಞೆ ನಾವು ಮೂಡಿಸಬೇಕಲ್ಲ ಆ ಜಾಗೃತಿ ನಾವು ತರಬೇಕಯ್ಯ ಯಾಕಂದರೆ ಒಬ್ಬ ಏಸು ಸಿಲುಬೆಗೆ ಏರಿಸಿದ್ರೆ ಅವರವರ ಪರಿಚಯ ಇಡೀ ಪ್ರಪಂಚಕ್ಕೆ ಮಾಡಿಕೊಟ್ಟಿದ್ದು ನಮಗೆಲ್ಲ ನಿಮಗೆಲ್ಲ ಗೊತ್ತಿರುವಂಥ ವಿಷಯ ಆದರೆ ಹರಳಯ್ಯ ಮದುವರ್ಸರು ಸಾವಿರಾರು ಶರಣರು ಆ ಈ ತತ್ತು ಸಲುವಾಗಿ ಬಲಿದಾನವನ್ನು ಮಾಡಿದ್ರು ಬಲಿದಾನವನ್ನು ಕೊಟ್ಟರು ಅವರು ತಮ್ಮ ಪ್ರಾಣಾರ್ಪಣೆಯನ್ನು ಕೊಟ್ಟರು ವಚನ ಸಾಹಿತ್ಯ ರಕ್ಷಣೆ ಸಲುವಾಗಿ ಅವರು ನಾವು ಮಾಡಿದ್ದು ತಪ್ಪಂತ ಒಪ್ಕೊಳ್ಳಿಲ್ಲ ನಾವು ಮಾಡಿದ್ದು ಸತ್ಯ ನಮ್ಮದು ಈ ತತ್ವಕ್ಕಾಗಿ ಮೊದಲನೇ ಬಲಿದಾನ ನಮ್ಮ ನಾವು ತ್ಯಾಗಕ್ಕೆ ನಾವು ಸಿದ್ಧರಿದ್ದೇವೆ ವಿನಃ ನಾವು ಮಾಡಿದ್ದು ತಪ್ಪಂತ ನಾವು ಎಂದೂ ಒಪ್ಕೊಳ್ಳಲ್ಲ ಅನ್ನುವಂಥ ಮಾತನ್ನು ಹೇಳಿ ಅವರು ತಮ್ಮ ಜೀವವನ್ನೇ ತ್ಯಾಗ ಮಾಡಿದರು ಆ ದೃಷ್ಟಿಯಿಂದ ಇದೊಂದು ಐತಿಹಾಸಿಕ ಮತ್ತು ಚಾರಿತ್ರಿಕ ಮತ್ತು ಇಡೀ ಶರಣರ ಬದುಕಿನಲ್ಲಿ ಒಂದು ಅತ್ಯಂತ ದೊಡ್ಡ ಒಂದು ಸಂಭ್ರಮ ಅಂದರೆ ಅಥವಾ ಒಂದು ಉತ್ಸವ ಹಾಗೂ ಉತ್ಸವ ಇದು ಆ ದೃಷ್ಟಿಯಿಂದ ಇದು ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಇದು ಬಹಳ ಇನ್ನು ಬರ್ತಾ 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 ಇದು ಜಿಲ್ಲಾ ರಾಜ್ಯ ರಾಷ್ಟ್ರ ವ್ಯಾಪಿ ಆಗಬೇಕು ಒಂದು ಕಾಲ ಬರ್ತು ನಾವು ನೋಡ್ಲಿಕ್ಕಿಲ್ಲ ಮುಂದೆ ನೀವೆಲ್ಲ ನೋಡ್ಬೋದು ಏನಂದ್ರೆ ಒಂದು ಕಾಲ ಬರ್ತದ ಮುಂದೆ ಪ್ರಧಾನಮಂತ್ರಿ ರಾಷ್ಟ್ರಪತಿಗಳು ಬಂದು ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾರೆ ಕಾರ್ಯಕ್ರಮದಲ್ಲಿ ಇದು ಆರಂಭ ಆಗಿದೆ ಈಗಾಗಲೇ ಹೋದ ವರ್ಷ ತಾಯಿಯವರಾಗಿರ್ತಕ್ಕಂಥ ಸುವರ್ಣ ಬಲ್ಲೂರಿಯವರ ಅಧ್ಯಕ್ಷತೆಯಲ್ಲಿ ಭಾಳ ನಾವು ನಿರೀಕ್ಷೆನೂ ಮಾಡಿಲ್ಲ ಅಷ್ಟು ಯಶಸ್ವಿ ಎಲ್ಲರೂ ತಾಯಿಂದರು ಕೂಡ ಮಾಡಿದರು ಈ ವರ್ಷ ತಾಯಿಯವರಾಗಿರ್ತಕ್ಕಂಥ ಚಂದ್ರಕಲಾ ಪ್ರಭು ಡಿಗ್ಗೆ ಅವರಿಗೆ ಅಧ್ಯಕ್ಷತೆ ಅಧ್ಯಕ್ಷರಾಗಿ ನೇಮಕ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಈ ವರ್ಷವೂ ಅದಕ್ಕೊಂದು ಹೊಸ ಸ್ವರೂಪವನ್ನು ಅಪೂರ್ ಕೊಟ್ಟಿದ್ದಾರೆ ಅದಕ್ಕೆ ಶಿವಯೋಗವನ್ನು ತಾಯಿಯವರಾಗಿರ್ತಕ್ಕಂಥ ಮಲ್ಲಮ್ಮ ಅವರು ನಡೆಸ್ಕೊಡ್ತಾರೆ ಈ ಕಾರ್ಯಕ್ರಮವನ್ನು ಮೂರನೇ ತಾರೀಕಿಂದ ಹನ್ನೆರಡು ತಾರೀಕಿನವರೆಗೆ ಸಾಗಿ ಬರುತ್ತದೆ ಇದರಲ್ಲಿ ವಿಶೇಷ ಕಾರ್ಯಕ್ರಮಗಳಂದರೆ ಎಲ್ಲ ಯುವತಿಯರದೇ ಅಂದ್ರೆ ಕಾಲೇಜಿನ ವಿದ್ಯಾರ್ಥಿನಿಯರದಿಂದ ಅಲ್ಲಿ ಶರಣರು ಕುರಿತು ಮಾತುಗಳಾಡ್ತಾರೆ ವಿಶೇಷ ಉಪನ್ಯಾಸವನ್ನು ಇಲ್ಲಿ ಏನು ವಚನ ಕಾರ್ತಿಯರ ಮೇಲೆ ಅವರು ಬೆಳಕನ್ನು ಚೆಲ್ತಾರೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅಲ್ಲೆಲ್ಲ ಶರಣಿಯರೇ ಅಂದ್ರೆ ತಾಯಿಂದರು ಕೂಡ ಅಕ್ಕನ ಬಳಗದವ್ರು ಕೂಡ ದಿನಾ ಒಂದೊಂದು ಅಲ್ಲಿ ಶರಣಿಯರದೇ ಒಂದು ದರ್ಶನವನ್ನು ಮಾಡಿಸ್ತಾರೆ ಅಲ್ಲಿ ನಿರೂಪಣೆ ಮಾಡೋರು ಸ್ವಾಗತ ಮಾಡೋರು ಧರ್ಮಗ್ರಂಥ ಪಠಣ ಮಾಡೋರು ಎಲ್ಲ ಇಲ್ಲ ಅಕ್ಕನ ಬಳಗ ತಾಯಿಂದ ಸೇರೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮ ಒಂದು ಇಡೀ ನಾಡಿಗೆ ಒಂದು ಸಂದೇಶ ಹೋಗಬೇಕು ಅಪ್ಪ ಕಳಕಳಿ ಅಪ್ಪೋರ ಉದ್ದೇಶ ಏನು ಅಂದರು ಬಸವಣ್ಣವ್ರ ತತ್ವ ಇಂದು ಮುಂದು ಎಂದೆಂದಿಗೂ ಅದು ಪ್ರಸ್ತುತ ಇದೆ ಅದನ್ನು ಯಾಕಂದರೆ ಎಷ್ಟೇ ಏನೇ ಇದ್ದರೂ ಕೂಡ ಹಾಲಿಗೆ ಹಾಲಾಗ್ತದೆ ನೀರಿಗೆ ನೀರಾಗ್ತದೆ ಅದನ್ನು ನಮ್ಮ ಜನರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಇದನ್ನು ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವವನ್ನು ಮೂರನೇ ತಾರೀಕದಿಂದ ಹನ್ನೆರಡು ತಾರೀಕಿನವರೆಗೆ ಸಾಗಿ ಬರ್ತದೆ ಅದರಲ್ಲಿ ವಿಶೇಷವಾಗಿ ಹನ್ನೆರಡನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ವಚನ ಪಲ್ಲಕ್ಕಿದ ಇಲ್ಲಿ ಪೂಜೆ ನಡೀತದೆ ಅದನ್ನು ಸನ್ಮಾನ್ಯರಾಗಿರ್ತಕ್ಕಂಥ ಸಚಿವ ಸಂಪುಟ ದರ್ಜೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವ್ರದಿಂದ ಇಲ್ಲಿ ಚಾಲನೆ ಕೊಡಲಾಗ್ತದೆ ಲೋಕಸಭಾ ಸದಸ್ಯರು ಸಾಗರ್ ಖಂಡ್ರೆಯವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮಠದಲ್ಲಿ ಅನೇಕರು ಯುವತಿಯರು ಕೂಡಿ ವಚನ ಪಠಣ ಮಾಡುವ ಮೂಲಕ ಇದು ವಚನ ಪಲ್ಲಕ್ಕಿಯನ್ನು ಹತ್ತು ಗಂಟೆಗೆ ಇಲ್ಲಿ ಪೂಜೆ ಸಲ್ಲಿಸಲಾಗ್ತದೆ ನಾಲ್ಕು ಗಂಟೆಗೆ ಸರಿಯಾಗಿ ಇಲ್ಲಿ ಅದು ಪ್ರತಿ ವರ್ಷದಂತೆ ಕಲ್ಯಾಣ ಕ್ರಾಂತಿ ಅಂದರೆ ಹರಳಯ್ಯನವರು ಕಲ್ಯಾಣಮ್ಮವರು ಹರಳಯ್ಯ ಮಧುರಸ ರಸ ಆ ಆನೆಗೆ